ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಾಟಿ ಗದ್ದೆ ಮಾಡೋಕ್ಕಿಂತ ಮುಂಚಿತವಾಗಿ ಏನ್ ಕಾರ್ಯ ಮಾಡ್ತೀವಿ, ಅಗೆ ಕೀಳುವಂತ ಕಾರ್ಯ ಮಾಡುವಂತಹ ಮಂಜುಳಕ್ಕ ಅವ್ರ ಜೊತೆಗಿದ್ದೀವಿ.
ಹೌದು.
ಅಕ್ಕ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಭತ್ತ ಬಿತ್ತಿ ಅಗೆ ಮಾಡಿ ಅದ್ರ ಮೇಲೆ ನಟ್ಟಿ ಮಾಡ್ತೀರಿ. ಇದು ಎಷ್ಟು ದಿನದ ಪ್ರಕ್ರಿಯೆ?
ಇದೊಂದು 6 ತಿಂಗಳು.
ಏನ್ ಭತ್ತದ ಹೆಸರು ಏನಾದ್ರು ಗೊತ್ತಿದೆಯಾ?
ಹೌದು, ಅಭಿಲಾಷ.
ಇದೇನು ಹುಲ್ಲು ಇಟ್ಟಿದ್ದೀರಿ?
ದಪ್ಪ ಅದು ಕಟ್ಟಕ್ಕೆ.
ಓಹೋ, ಹಿಂಗ್ ಇದು ಹುಲ್ಲು ತಗೊಂಡ್ ಕಟ್ತಾ ಹೋಗದಾ?
ಹೌದು ಹೌದು, ಇದೇ ಹುಲ್ಲು.
ಇದೇ ಹುಲ್ಲು? ಹಾ ಹಾ ಹಾ.
ಹುಲ್ಲನ್ನ ಕಟ್ಕಿತ ಹೋಗ್ಬೇಕು.
ಈ ಒಂದು ಕಟ್ಟು ಎಷ್ಟು, ಒಂದ್ ಎಕರೆಗೆ ಎಷ್ಟು ಕಟ್ಟು ಬೇಕಾಗತ್ತೆ?
ಹಾ, 300 ಕಟ್ಟಬೇಕು.
ಇದು ನಿಮ್ ಸ್ವಂತದ ಗದ್ದೆನಾ ಅಥವಾ ಇದು ಎಕರೆಗೆ?
ಹೌದು, ಸ್ವಂತದ ಗದ್ದೆ.
ಈಗ ನಾವು ಕೇಳಿದ್ದು ಒಂದ್ ಎಕರೆಗೆ ಇಷ್ಟು ಹೆಣ್ಣಾಳು ಬಂದು ಅಗೆ ಕಿತ್ತಿ ನೆಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ.
ಹೌದು,
ಈಗ ನೀವು ಆತರ ಮಾಡೋದಿಲ್ವಾ ಅಂತ ನನ್ನ ಪ್ರಶ್ನೆ.
ಮಾಡ್ತೀವಿ ಆ ಥರ.
ಈಗ ನಟ್ಟಿ ಯಾವಾಗ ಇಟ್ಕೊಂಡಿದ್ದೀರಿ?
ನೆಟ್ಟಿ ಭಾನುವಾರ ಇಟ್ಕೊಂಡಿವಿ.
ಭಾನುವಾರ ನಟ್ಟಿ ಇದೆ.
ಹೌದು.
ಎಷ್ಟು ದಿನ ಮುಂಚೆ ಅಗೆ ಕೀಳ್ಬೇಕಾಗತ್ತೆ?
ಅಂದ್ರೆ ನಾಳೆ ಬರ್ತಾರೆ ಕೀಳಕ್ಕೆ.
ಹ್ಮ್
ಅಂದ್ರೆ ನಾವು ಇವತ್ ಕಿತ್ತು ನಾಳೆ ನೆಡೋದು.
ಹ್ಮ್.
ಆದ್ರೂ ಜನ ಎಲ್ಲ ಒಂದ್ ಸ್ವಲ್ಪ ಕಡಿಮೆ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರ ಅಂತ ಹೇಳಿ ನಾವ್ ಒಂದ್ ಸ್ವಲ್ಪ ಕಿತ್ಕೋಣ ಅಂತ ಬಂದ್ವಿ.
ಈ ಆಳು ಲೆಕ್ಕದಲ್ಲಿ ತಗೊಂತೀರಾ ಅಥವಾ ಗುತ್ತಿಗೆ ಲೆಕ್ಕದಲ್ಲಿ ಕೊಡ್ತೀರಾ?
ಆಳ್ಲಕ್ದಾಗ ಈ ಗುತ್ತಿಗೆ ಲೆಕ್ಕದಾಗೂ ಕೊಡ್ತೀವಿ, ಆಳ್ ಲೆಕ್ಕದಾಗೂ ಕೊಡ್ತೀವಿ.
ಎಷ್ಟು ಎಕರೆ ಜಮೀನಿದೆ?
ನಮ್ದು 2 ಎಕರೆ ಇದೆ.
2 ಎಕರೆ ಜಮೀನಿನಲ್ಲಿ ಎಷ್ಟು ಆಳಿಗೆ ಹಚ್ಚಿ ಎಷ್ಟು ಮಹಿಳಾ ಶ್ರಮಿಕರಿಗೆ ಬಳಸಿ ನೀವು ನಾಟಿ ಮಾಡಿಸ್ತೀರಿ?
ನಾವ ಒಂದು ಈ 2 ಎಕರೆಗೆ 16 ಜನ ಮಾಡ್ತೀವಿ.
2 ಎಕರೆಗೆ 16 ಜನ.
16 ಜನ.
ಮೈಯಾಳು ಅಂತ ಮಾಡ್ಕೊಂತಾರಲ್ಲ, ಆತರ ನೀವೇನಾದ್ರೂ ಮೈಯಾಳು ಮಾಡ್ತೀರಾ?
ಹಾ ಹೌದು, ಮೈಯಾಳ್ ಮಾಡ್ತೀವಿ.
ಈಗ ನಾಳೆ ಬರೋರು ಮೈಯಾಳೇನಾ?
ಮೈಯಾಳೆ ನಮ್ಗೆ.
ಓಹೋ ಹೋ, ಯಾರ್ದು ಜಮೀನಿದೆ ಅವರೆಲ್ಲ ಸೇರ್ಕೊಂಡು ಒಂದ್ 8 ಜನ ಸೇರಿ ಈ ತರ ಕೆಲಸ ಮಾಡ್ಕೊಂತ.
ಹಾ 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 ಹೌದು ಹೌದು, ಈ ತರ ಕೆಲಸ ಮಾಡ್ತೀವಿ.
ಹಾ, ಯಾವ ಭತ್ತ ಹಾಕಿದಿರಮ್ಮ?
ಹಾ, ನಾವು ಅಭಿಲಾಷ ಹಾಕಿದ್ದೀವಿ.
ಅಭಿಲಾಷ್. ಕಳೆದ ವರ್ಷ ಯಾವ ಭತ್ತ ನೆಟ್ ಹಾಕಿದ್ರಿ?
ವರ್ಷನೂ ಇದೇನೆ ಹಾಕೋದು ನಾವು.
ಕೆಲವೊಬ್ರು ಪ್ರತಿ ವರ್ಷ ಭತ್ತದ ಬದಲಾವಣೆ ಮಾಡ್ತಾ ಹೋಗ್ತಾರೆ,
ಅದ್ ಬದಲಾವಣೆ ಮಾಡ್ಬೋದು. ಈ ನಮ್ ಗದ್ದೆಗೆ ಈ ಭತ್ತ ಒಂದ್ ಬಿಟ್ರೆ ಬೇರೆ ಯಾವುದು ಆಗಲ್ಲ. ಅಂದ್ರೆ ಸಣ್ಣ ಭತ್ತ ಗಿಣ್ಣ ಭತ್ತ ಆಗಲ್ಲ, ಇದು ನೀರ್ ಜಾಸ್ತಿ.
ಯಾಕೆ ಹಂಗೆ ಅಂತ ಅನ್ಸತ್ತೆ? ಓ, ಈ ಗದ್ದೆಯಲ್ಲಿ ನೀರ್ ಜಾಸ್ತಿ, ಯಾವ ಗದ್ದೆಯಲ್ಲಿ ನೀರ್ ಜಾಸ್ತಿ ಹಿಡಿಯತ್ತೋ ಆ ಗದ್ದೆಯಲ್ಲಿ ಅಭಿಲಾಷ್ ಭತ್ತ ಹಾಕಿ ಬೆಳೆಸಿದ್ರೆ ಉತ್ತಮ ಬೆಳೆ ಬರುತ್ತೆ ಅಂತ ನಿಮ್ಮ ಅನುಭವ.
ಹೌದೌದು. ಹಾ, ಅಭಿಲಾಷ್ ಭತ್ತ ಬರತ್ತೆ, ಬೆಳೆಸ್ತೀವಿ. ಹೌದು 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 ಹೌದು. ಮತ್ ಈಗ ಈ ಗದ್ದೆ ಒಂದ್ ಸ್ವಲ್ಪ ಬರು ಬರ್ತಾ ಐತಿ, ಇಲ್ಲಿ ಬಿಟ್ಟಿವಿ ನೋಡ್ರಿ ಜಡ್ ಜಡ್ಡು, ಅದಕ್ ಸಣ್ಣ ಭತ್ತ ಊಟದ ಭತ್ತ ಹಾಕ್ತಿವಿ.
ಹಾ. ಓ, ನಿಮಗೆ ಎಷ್ಟು ಅನ್ನಕ್ಕೆ ಭತ್ತ ಬೇಕು ಆ ಊಟದ ಭತ್ತ ಆ ಜಮೀನಿಗೆ ಹಾಕೊಂತಾ ಇದೀರಿ.
ಹ್ಮ್, ಹಾಕ್ತೀವಿ ಹಾಕ್ತೀವಿ. ಹೌದು,
ಎಷ್ಟು ಎಕರೆ ಒಳಗೆ ಅನ್ನದ ಭತ್ತ ಬೆಳೀತಾ ಇದ್ದೀರಿ, ಊಟ ಮಾಡೋ ಭತ್ತ?
ಒಂದ್ ಅರ್ಧ ಎಕರೆ ಐತಿ ನಮಗ್ ಬೇಕು, ಒಂದ್ ಎಕರೆನೆ ಬೇಕು ನಮಗ್.
ಹ್ಮ್.
ಈಗ ನಮ್ದು ಎಷ್ಟೈತೋ ಅಷ್ಟು ಮಾಡ್ಕಿರ್ತಾ ಇದೀವಿ ನಾವು, ಒಂದ್ ಅರ್ಧ ಎಕರೆ.
ಈ ಬೆಳಗಿಂದ ನೀವು ಒಬ್ರೇ ಇದು ಅಗೆ ಕಿತ್ತಿ ಗಂಟು ಕಟ್ತಾ ಇದ್ದೀರಿ.
ಹೌದು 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 ಹೌದು.
ಎಷ್ಟು ಗಂಟು ಕಟ್ಬೋದು ನೀವು?
ಈಗ ಒಂದು 300 ಗಂಟು ಕಟ್ಟಿದೀನಿ.
300.
300,
ಒಂದು ದಿನಕ್ಕೆ ಎಷ್ಟು ಗಂಟು ಕಟ್ಬೋದು?
ಒಂದ್ 500 ಗಂಟು ಕಟ್ಬೋದು.
ಹೌದಾ?
ಹೌದು,
ಎಷ್ಟು ವಯಸ್ಸಂತ ಕೇಳ್ಬೋದಾ?
ಕೇಳ್ಬೋದು, ಏನ್ ಅಡ್ಡಿಲ್ಲ.
<laughs> ಎಷ್ಟು ವರ್ಷ?
ನಮ್ಗೊಂದು 55,
ಕೃಷಿ ಜೀವನದ ಅನುಭವ ಎಷ್ಟು ವರ್ಷದಿದೆ?
ಅದೊಂದು 30 ವರ್ಷ, 30-40 ವರ್ಷ.
ನೀವು ಮದುವೆ ಆಗಿಂತ ಮುಂಚೆನೂ ಕೃಷಿ ಜಮೀನಿನ ಅನುಭವ ಇತ್ತಾ, ಇಲ್ಲ ಮದುವೆ ಆದ್ರ ಮೇಲೆ?
ಹೌದು ಹೌದು, ಇತ್ತು ಇತ್ತು ಇತ್ತು.
ಮದ್ವೆಗೆ.
ಅವಾಗಿಂದನೂ ನೀವು ರೈತಾಪಿ ಕುಟುಂಬನೇ.
ಹಾ, ಇದೇ ಕೃಷಿನೇ, ರೈತಾಪಿ ಕುಟುಂಬನೇ ನಮ್ದು.
ಕೆಲವೊಬ್ರು ಕಷ್ಟದಿಂದ ಮಾಡ್ತಾರೆ, ಕೆಲವೊಬ್ರು ತುಂಬಾ ಆನಂದದಿಂದ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಾವು ಹಾ ಹೌದು, ನಾವ್ ಇದೇ ತರನ ಯಾವಾಗ ಈಗ ಒಂದ್ 40 ವರ್ಷದಿಂದ ಇದ್ನೇ ಮಾಡ್ತಾ ಇದೀವಿ, 25 ವರ್ಷದಿಂದ ಇದ್ನೇ ಮಾಡ್ತಾ ಇದೀವಿ.
ನೀವು ಕೃಷಿ ಜೀವನದ ಈ ಕೆಲಸ ಯಾವ ತರ ಮಾಡ್ತಾ ಇದ್ದೀರಿ? ಸಂತೋಷದಿಂದ.
ಹೌದ್ ಹೌದ್ ಹೌದ್.
ಬೇಜಾರಾಗಲ್ಲ ಇದೇನಪ್ಪ ಜೀವನ, ಬೆಳಗ್ಗೆ ಎದ್ರೆ ಗದ್ದೆ ಜಮೀನು?
ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. ನಮಗೂ ಖುಷಿ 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 ಅನಿಸ್ತೈತಿ.
ಹಳ್ಳಿ ಜೀವನ ಉತ್ತಮ ಅನ್ಸತ್ತ, ಪೇಟೆ ಜೀವನ ಉತ್ತಮ ಅನ್ಸತ್ತ?
ನಮಗೆ ಹಳ್ಳಿ ಜೀವನನೇ ಉತ್ತಮ ಅನಿಸ್ತೈತಿ.
ಹಳ್ಳಿ ಜೀವನ. ಈಗ ಎಷ್ಟು ಅಂದಾಜ್ ಪ್ರಕಾರ ಏನಾದ್ರು ಗಂಟು ಕಟ್ತಾ ಹೋಗ್ತೀರಾ, ಅದಕ್ಕೆ ಏನಾದ್ರು ಒಂದು ವಿಧ ಇದೆಯಾ?
ಅಂಚತ್ ನಮ್ಮ ಕೈ ಅಳತಿಲ್ಲ ಇದೆ ಅಲ್ಲ, ಇದೊಂದು ನಮ್ಗೊಂದು ಅಳತೆ ಮೇಲೆ ನಾವು ಕಟ್ತೇವೆ,
ಹಾ, ಅಳತೆ ಮೇಲೆ ಕಟ್ತಾ ಹೋಗೋದು.
ಅಳತೆ ಮೇಲೆ ಕಟ್ತೇವೆ,
ತೆಗೀರಿ ನೋಡೋಣ ಹೆಂಗ್ ತೆಗೀತೀರಿ.
ಇದನ್ನ ಕಟ್ತೇವೆ.
ಓ, ಈ ತರ ನೀರಲ್ಲಿ ಒಂದ್ಸತಿ ಹತ್ಕೋಬೇಕು.
ಹೌದ್ ಹೌದ್ ಹೌದ್.
ಹಾ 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 ಹಾ
ಈ ನಮ್ ಕೈ ಎರಡು ಕೈ ಎಷ್ಟು ತುಂಬಾ ಇರ್ತದೆ ಅಷ್ಟು ಬಂದ್ಮೇಲೆ ನಾವು ಕಟ್ತೀವಿ.
ಹಾ.
ಹಿಂಗ್ ನೋಡು.
ಓ, ಸುಮ್ನೆ ತೆಗಿತಾ ಹೋಗ್ಬೇಕು.
ಹಾ ಹಾ, ನಮ್ ಕೈ ತುಂಬಲ್ವರೆಗೂ
ಓ, ಈ ತರ ಎಳಿತಾ ಹೋಗ್ಬೇಕು.
ಹಾ ಈ ತರ ಎಳಿತಾ ಹೋಗ್ಬೇಕು. ಅಂದ್ರೆ ಇದು ಹಾಗೆ ಗಟ್ಟಿ ಆಗೈತಿ, ಇಲ್ಲ ಅಂದ್ರೆ ನಾವು ಜಾಸ್ತಿನೇ ಕೀಳ್ತೀವಿ ನೋಡ್ರಿ.
ಹ್ಮ್
ಒಂದ್ ಆಳ್ ಮೇಲೆ, ಒಂದ್ ಆಳು ಅಂದ್ರೆ 20 ಕಟ್ಟಿಗೆ ಒಂದು ಮೆದೆ ಅಂತೀವಿ, ಅದು 20 ಮೆದೆ ಕೀಳ್ತೀವಿ ನಾವು ಒಬ್ರು.
ಹ್ಮ್ ಹಾ, ಒಬ್ರೇ? ಓಹೋ, 20 ಕಟ್ಟಿಗೆ ಒಂದ್ ಮೆದೆ.
20 ಕಟ್ಟಿಗೆ ಒಂದು ಮೆದೆ, ಅದು 20 ಮೆದೆ ಕೀಳ್ತೀವಿ
ಹ್ಮ್. ಇದು ಮಣ್ಣಿರ ತಕ್ಕೋಬೇಕು ಸರಿಯಾಗಿ.
ಈ ತರ. ಹಾ ಹಾ, ಇಲ್ಲಿ ನೋಡ್ರಿ ಈ ರೀತಿ.
ಹಾ. ಹ್ಮ್ ಹ್ಮ್ ಹ್ಮ್. ನಾನು ಒಂದು ಪ್ರಯತ್ನ ಮಾಡಿದ್ದೀನಿ.
ನಿಮ್ ಪ್ರಯತ್ನ ಹಂಗ್ ಮಾಡಕ್ ಹೋದ್ರೆ ನಟ್ಟಿ ನಡಕ್ಕೆ ಬರಲ್ಲ.
ಹಾ, ಹೌದಾ?
ಹೌದ್, ಅದ್ ಚೆನ್ನಾಗ್ ತೊಳಿಬೇಕು ಅದನ್ನ ಅಷ್ಟು.
ಓಹೋ
ಇದು ನೋಡ್ರಿ, ಕರೆಕ್ಟ್ ಇರ್ಬೇಕು ಈ ತರ.
ಓ, ಹಿಂಗೆ ಕರೆಕ್ಟ್ ಜೋಡಿಸ್ತಾ ಹೋಗ್ಬೇಕು.
ಹಾ, ಅದಷ್ಟು ಜೋಡಿಸ್ಬೇಕು.
ಅಂದ್ರೆ ಅನುಭವದ ಮುಂದೆ ನಮ್ದೆಲ್ಲ ಏನು ಕೆಲಸ ಇಲ್ಲ ಇದು ಅನುಭವಕ್ಕಿಂತ.
ಹೌದ್ ಹೌದ್, ಅರ್ಲತ್ ಮೈಯೆಲ್ಲ.
ಇರ್ಲಿ, ನೀವೆಲ್ಲ ಜೀವನನೇ ಅರ್ಲಿಗೆ ಇಟ್ಬಿಟ್ಟಿದ್ರಿ.
ಏನ್ ಮಾಡೋದ್, ನಮ್ ಜೀವನನೇ ಇದು.
ನಾವು ಒಂದೆರಡು ದಿನಕ್ಕೆ ಬಂದು ಅರ್ಲಾಗಕ್ಕೆ ಏನ್ ಹಿಂಜರಿಬಾರ್ದು.
ಇಲ್ರಿ, ನಮ್ ಜೀವನನೇ ಅರ್ಲ ಜೀವನ.
ನೀವೆಲ್ಲ ಕಷ್ಟಪಟ್ಟು ಈ ತರ ಕೆಲಸ ಮಾಡಿದ್ಕೆ ಇಡೀ ಭಾರತ ದೇಶಾದ್ಯಂತ ಮತ್ತು ಇಡೀ ವಿಶ್ವಾದ್ಯಂತ ಜನ ಒಂದು ಅನ್ನ ಉಣ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೃಷಿಕರ ಒಂದು ನೆರವಿನಿಂದ ಮಾತ್ರ ಸಾಧ್ಯ.
ಹ್ಮ್ ಹೌದ್ ಹೌದು. ಹೌದು.
ಹಾಗಾಗಿ ನೀವು ಮಾಡೋ ಕೆಲಸದಲ್ಲಿ ನೀವು ಯಾವ ತರ ಅಂಜದಿಲ್ಲೋ, ನಾವು ಒಂದ್ ದಿನಕ್ಕೋಸ್ಕರ ಬಂದು ವಿಡಿಯೋ ಮಾಡ್ಬೇಕಾದ್ರೆ ನಾವು ಈ ಮಣ್ಣು ಇದೆ, ನೀರಿದೆ, ಅರಳಿದೆ, ಮಣ್ಣಿದೆ ಅಂತ ಹೇಳಿದ್ರೆ ಊಟ ಮಾಡ್ಬೇಕಾದ್ರೆ ಇವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ.
ಹೌದ್ ಹೌದು, ಯೋಚನೆ ಮಾಡ್ಬೇಕಾಗತ್ತೆ. ಅದೇ ತಿಳ್ಕೊಂಡ್ ಅಂತಾರ ಎಲ್ಲ ನಮ್ ಬುಡ್ದಾಗೆ ಐತೆ, ಅದು ದೂರ ಇಲ್ಲ.
ಈಗ ಒಂದು ಗದ್ದೆ ಒಳಗೆ ಎಷ್ಟು ಪ್ಯಾಕೆಟ್ ಭತ್ತ ಹಾಕಿದಿರಿ?
ಹಾ, 2.5 ಪ್ಯಾಕೆಟ್ ಭತ್ತ ಹಾಕಿದ್ವಿ.
2.5 ಪ್ಯಾಕೆಟ್ ಭತ್ತ ಹಾಕಿದ್ರೆ ಎಷ್ಟು ಎಕರೆ ನೆಡ್ಬೋದು?
ಇದು ಒಂದ್ 2 ಎಕರೆ 1.5 ಎಕರೆ ನಡ್ಬೋದು.
1.5 ಎಕರೆ ನೆಡ್ಬೋದು.
2 ಎಕರೆನೇ ನಡ್ಬೋದು. ಅಂದ್ರೆ ಇವು ನೀರಿನ ಗದ್ದೆಲ್ಲ ಸ್ವಲ್ಪ ದಪ್ಪ ಹಾಕ್ತಿವಿ ಭತ್ತನ,
ಈ ದೂರ ದೂರ ನೆಡ್ತಾ ಹೋಗ್ತೀರಾ, ಹತ್ರ ಹತ್ರ ನೆಡ್ತೀರಿ?
ಇಷ್ಟಿಷ್ಟಕ್ಕೆ ನೋಡ್ತೀವಿ.
ಇಷ್ಟಕ್ಕೆ ನೋಡ್ತೀವಿ ನೋಡ್ರಿ, ಇಷ್ಟಕ್ಕೆ.
ಓಹ್, ಅರ್ಧ ಅಡಿ ಅಂತರದಲ್ಲಿ ನೆಡ್ತಾ ಹೋಗ್ತಾ ಇರ್ತೀವಿ.
ಹಿಂಗೆ. ಈ ತರ ನೋಡ್ತೀವಿ, ಈ ತರ, ಈ ತರ, ಈ ತರ ನೋಡ್ತೀವಿ.
ಹಾ ಹಾ ಓ, ಅರ್ಧ ಅರ್ಧ ಅಡಿ ಲೆಕ್ಕದಲ್ಲಿ ನೆಟ್ಟಿದ್ದೀರಿ.
ಹಿಂಗೆ ನಮಗೊಂದು ಅಂದಾಜ್ ಇರ್ತತ್ ಅದು. ನೀವು ಸ್ವಲ್ಪ
ಹ್ಮ್ ಹ್ಮ್ 8 ಜನ ಸೇರಿದ್ರೆ 1 ಎಕರೆ ಸಲೀಸಾಗಿ ನೆಟ್ ಹೋಗ್ಬಿಡ್ತೀರಿ ನೀವು.
ಒಂದ್ 8 ಜನ ಸೇರ್ಬಿಟ್ರೆ 1 ಎಕರೆ. ಈ ಗುತ್ತಿಗೆ ಗಿತ್ತಿಗೆ ಅಂತಾರಲ್ಲ, ಅದ್ರ ಒಂದ್ 2 ಎಕರೆ ನೆಟ್ಬಿಡ್ತಾರೆ.
ಹಾ, ಕಟ್ಕೋಬಿಡ್ರಿ, ಮತ್ ನಮ್ಮಿಂದ ಒಂದು ಕಟ್ಟು ಮೆದೆ ಹಾಳಾಯ್ತು ಅಂತ ಆಗ್ಬಾರ್ದು.
ಅಯ್ಯೋ ಹಂಗಿಲ್ಲ, ಇಲ್ಲ ಇಲ್ಲ.
ಪ್ರಿಯ ವೀಕ್ಷಕರೇ, ಮಂಜುಳಕ್ಕ ಅವರಿಗೆ ಇವತ್ತು ನಾವು ಭೇಟಿ ಮಾಡಿದ್ದೇವೆ. ಒಂದು ಸಂತೋಷದಿಂದ ನಮ್ಮ ಜೊತೆಗೆ ಸಂವಾದ ಮಾಡಿದ್ರು. ಕೃಷಿ ಜೀವನದಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ಬೇಕಾದ್ರೆ ತುಂಬಾ ದುಃಖದಲ್ಲಿ ಕೆಲವರಿಗೆ ಹೇಳ್ಕೊಂತಾರೆ, ಯಾಕಪ್ಪ ಬೇಕು ಈ ಜೀವನ ಅಂತ ಹೇಳಿ. ಕೆಲವರು ನಮ್ಮ ಬಡತನ ನಮಗೆ ತುಂಬಾ ತೊಂದರೆ ಕೊಟ್ಟಿದೆ ಅಂತ ಹೇಳ್ತಾರೆ, ಏನ್ ಬೇರೆ ದಾರಿ ಇಲ್ಲದೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ 30 ವರ್ಷದ ಸುದೀರ್ಘ ಕೃಷಿ ಜೀವನದಲ್ಲಿ ಯಾವತ್ತು ನಾನು ಬೇಸತ್ತಿಲ್ಲ, ಯಾವತ್ತು ನಾವು ಬೇಜಾರಾಗಿಲ್ಲ. ಪ್ರತಿ ವರ್ಷ ನಾನು ಸಂತೋಷದಿಂದ ಈ ತರ ಗದ್ದೆ ಜಮೀನ್ ಕೆಲಸ ಮಾಡ್ತೀನಿ ಅಂತ ಹೇಳಿ ತಮ್ಮ ಸಂತೋಷವನ್ನು ಹಂಚ್ಕೊಂಡಿದ್ದಾರೆ.
ಹೌದು, ಸಂತೋಷ. ಹೌದು,
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ, ರಾಜ್ಯದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಗೇನ್ ಹೇಳೋದು ಗೊತ್ತಾಗಲ್ಲ ಕಣ್ರಿ. ಎಂತ ಹೇಳ್ಬೇಕು ಅಂತ ಗೊತ್ತಾಗಲ್ಲ.
ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ?
ಕುಟುಂಬದ ನಾವು ಎಲ್ಲ ಬೇರೆ ಇದ್ದೇವೆ. ನಾವೇ ಗಂಡ ಹೆಂಡತಿ ಮಕ್ಕಳು, 2 ಜನ ಮಕ್ಕಳು, 2 ಮಕ್ಕಳು.
ಎಷ್ಟು ಮಕ್ಕಳು? ಏನ್ ಓದ್ತಾ ಇದ್ದಾರೆ?
ಮಗಳು MA ಮಾಡಾಳೆ, ಮಗ SLC ಮಾಡಿ ಇದೇ ಜಮೀನ್ ಕೆಲಸನೇ ಗಾಡಿ ಗಿಡಿ ಇಟ್ಕೊಂಡು ಹೋದೆ.
ಸಂತೋಷವಾಗಿದ್ದೀರಿ?
ಹೌದು,
ಕೃಷಿ ಜೀವನ ಕೈ ಬಿಟ್ಟಿದೆಯೋ ಕೈ ಹಿಡ್ದಿದೆಯೋ?
ನಮ್ಮನ್ನ ಕೈ ಬಿಟ್ಟಿಲ್ಲ, ನಮ್ಮ ಕೈ ಹಿಡ್ದಿದೆ, ಬಿಟ್ಟಿಲ್ಲ ನಮ್ಮನ್ನು.
ಭೂಮಿ ತಾಯಿ ಕೈ ಬಿಟ್ಟಿಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಒಂದು ತುತ್ತು ಅನ್ನ ಸಂತೋಷವಾಗಿ ತಿಂತಾ ಇದ್ದೀರಿ.
ಕಷ್ಟಪಟ್ಟು ನಾವು ಹೌದು ಹೌದು ಹೌದು. ನಾವ್ ಏನಂದ್ರೆ ನಾವು 1 ಎಕರೆ ಜಮೀನ್ ಕೊಟ್ಟವ್ರು ನಮ್ಮ ಕುಟುಂಬದ ನಮ್ಮ ಮಾವರು. 1 ಎಕರೆ ಜಮೀನಾಗ ಏನ್ ಜೀವನ ಮಾಡಕ್ ಸಾಧ್ಯ ಆಕತಿ ನಮ್ಗೆ? ಮಕ್ಳು ಮರಿ ಸಂಸಾರ ಮಾಡಕ್ ಆಕತ್ತ?
ಕಷ್ಟ.
ಆಗಲ್ಲ. ಆಮೇಲೆ ನಾವು ಕೂಲಿ ಹಾಲಿ ಕಟ್ಟಿಗೆ ಕಡ್ದು ಮುಳ್ಳು ಕಡ್ದು ನಾನಂತರದರ ಮನೆ ಕೆಲಸ ಮಾಡಿ ಈ ಜಮೀನ್ ತಗೊಂಡಿದ್ದೀನಿ.
1 ಎಕರೆ ಜಮೀನು ಬಳುವಳಿಯಾಗಿ ಸಿಕ್ಕಿದ್ದು ನಿಮ್ಮ ಕಠಿಣ ಪರಿಶ್ರಮದಿಂದ ಅದು 2.5 ಎಕರೆಯಾಗಿ ಪರಿವರ್ತನೆ ಮಾಡಿದ್ದೀರಿ.
ಹೌದೌದು,
ಅದಕ್ಕೆ ಕೂಲಿ ನಾಲಿ ಕಟ್ಕೆ ಒಡೆದು ಈ ಪ್ರತಿ ಕಷ್ಟ ಎಲ್ಲ ಮಾಡಿದ್ದೀರಿ.
ಪ್ರತಿ ಒಂದು ಕಷ್ಟಪಟ್ಟು ಈ ಜಮೀನ್ ಕೊಂಡಿದೀವಿ ನಾವು. ಇದು ಕೊಂಡ ಜಮೀನು.
ಈ ಜಮೀನಲ್ಲಿ ನಡೆದಾಡ್ಬೇಕಾದ್ರೆ ಸಂತೋಷ ಆಗತ್ತೆ.
ಹೌದೌದು, ನಮಗೆ ಬಹಳ ತುಂಬಾ ಸಂತೋಷ ಈ ಜಮೀನಿನಲ್ಲಿ.
ಬೆವರು ಹರಿಸಿ ತಗೊಂಡಿದ್ದೀರಿ.
ಹೌದೌದು, ಬೆವಗರ್ ಹರ್ಷ ತಗೊಂಡದಿದು. ನಾವು ಪ್ರತಿ ಒಂದು ನಿನ್ನೊಬ್ರು ಮನೆ ಕೂಲಿ ಮಾಡಿ ಮತ್ ನಂಟ್ರ ದಿಷ್ಟರೊಳಗೆ ನಮಗೆ 10 ರೂಪಾಯಿ ಯಾರು ಕೊಟ್ಟಿಲ್ಲ. ನಾವೇ ಜೀವನ ನಮ್ದು ಜೀವ ತ್ಯಾಗ ಮಾಡಿ ಇದು 2 ಎಕರೆ ಜಮೀನ್ ನಾವು ತಗೊಂಡು ಈಗ ಒಂದು 10-15 ವರ್ಷ ಆತ್ ನೋಡ್ರಿ.
ಈ ಜಮೀನಲ್ಲಿ ದುಡಿಬೇಕು, ತಿನ್ಬೇಕು, ಸಂತೋಷವಾಗಿರ್ಬೇಕು.
ತಿನ್ಬೇಕು, ಇರ್ಬೇಕಷ್ಟೇ ನಮ್ದು.
ತುಂಬಾ ಕಷ್ಟ ನೋಡಿದ್ದೀರಿ.
ಹೌದೌದು, ಬಹಳ ಕಷ್ಟ ಮಾಡಿದೀವಿ ನೋಡ್ರಿ. ಹೌದು, ನಿನ್ ಎಲ್ಲಾ ಕಷ್ಟದಾಗೂ ನೀವು ನಿನ್ನ 2 ಮಕ್ಳು ಮದುವೆ ಮಾಡಿಬಿಟ್ರೆ ನಮ್ ಕಷ್ಟ ಎಲ್ಲ ಪರಿಹಾರ ಆತು ಅಂತ.
ಜೀವನದ ಎಲ್ಲಾ ಕಷ್ಟ ಮುಗಿದಿದೆ.
ಮುಗ್ದಿದೆ.
ಮಕ್ಕಳ ಮದುವೆ ಅಂತ ಸಾಧನೆ ಮಾಡಿಬಿಟ್ರೆ ಆ ಜೀವನಕ್ಕೆ ಒಂದು ಸಾರ್ಥಕತೆ ಸಿಗತ್ತೆ ಅಂತ ಹೇಳಿ ಮಂಜುಳಕ್ಕನ ಒಂದು ಅಳಲಿದೆ.
ಹೌದು ಹೌದಾ, ಮುಗೀತು ನಮ್ದು ಸಾರ್ಥಕ. ಹೌದು ಹೌದು, ಏನೋ ದೇವ್ರ ಬಂದಿರಿ, ನಿಮ್ಮ ಆಶೀರ್ವಾದ ನಮಗಿರ್ಲಿ.
ಆ ಭಗವಂತ ನಿಮ್ಮ ಮಕ್ಕಳ ಮದುವೆ ಕಾರ್ಯ ಸುಸೂತ್ರವಾಗಿ ಆಗ್ಲಿ, ನೆಮ್ಮದಿಯಿಂದ ನಿಮ್ ಜೀವನ ಸಾಗ್ಲಿ ಅಂತ ಆಶಿಸ್ತೇನೆ.
ಆಗ್ಲಿ. ಹೌದು, ಏನೋ ಭಾನುವಾರ ಇಟ್ಕೊಂಡೆ, ಭಾನುವಾರ.
ನಾಟಿ ಯಾವಾಗ ಇಟ್ಕೊಂಡಿದ್ದೀರಿ? ಭಾನುವಾರ.
ಭಾನುವಾರ ನಾವು ಬರ್ಬೋದಾ ನಟ್ಟಿ ನೋಡಕ್ಕೆ?
ಅವು ಬರ್ಬೋದು ಕಣ್ರಿ, ಬರ್ಬೋದು.
ಖಂಡಿತ ಭಾನುವಾರ ಮಂಜುಳಕ್ಕ ಅವರ ಈ ಗದ್ದೆ ಜಮೀನಿನ ನಟ್ಟಿ ಯಾವ ತರ ಮಾಡ್ತಾರೆ ಅಂತ ಹೇಳಿ ಮುಂದಿನ ಒಂದು ದಿನ ಇದೆ.
ಇದು ಒಂಥರ ಈ ಹೊಳೆ ಹತ್ಕೆ ಬಿಡ್ತೈತಿ ನಮ್ಗೆ. ಇವು ನೀರ್ ಬಂದ್ ಬಿಡ್ತತಿ. ಹಂಗಾಗಿ ನಡೋದು ಬಿಡೋದು ನಡೋದು ಬಿಡೋದು ಮಾಡ್ತೀವಿ. ಭಾನುವಾರ ಇಟ್ಕೊಂಡೇವ್ ನೋಡ್ರಿ.
ಭಾನುವಾರ ನಾವು ನಿಮ್ ನಟ್ಟಿಗೆ ಬರ್ತೀವಿ. ಎಷ್ಟೊತ್ತಿಗೆ ಬರ್ಬೇಕು?
ಅವು ಬರ್ರಿ ಬರ್ರಿ, ಬೆಳಗ್ಗೆನೆ ಬರ್ರಿ.
ಬೆಳಗ್ಗೆ.
ಹಾ.
ವೀಕ್ಷಕರೇ, ಭಾನುವಾರ ಮಂಜುಳಕ್ಕ ಅವರ ಜಮೀನ್ ನಟ್ಟಿ ಯಾವ ತರ ಆಗತ್ತೆ ಅಂತ ಹೇಳಿ ಅದು ಸಹ ನಾವು ವೀಕ್ಷಣೆ ಮಾಡೋಣ. ಬಂದಂತ ಬಹಳಷ್ಟು ಶ್ರಮಿಕರ ಮಧ್ಯದಲ್ಲಿ ನಾವು ಒಂದ್ ನಾಲ್ಕು ಭತ್ತದ ಅಳಲು ನೆಡುವಂತ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಮುಕ್ತವಾಗಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಷ್ಟ ಸುಖ ಜೀವನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರ ಕೆಲಸದ ಮಧ್ಯದಲ್ಲಿ ನಾವು ಬಂದಿದ್ದರಿಂದ ಅಡೆತಡೆ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಟ್ಟಿ ಕಾರ್ಯಕ್ರಮ ಮುಂದುವರೆದು ನಾನು ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಅಕ್ಕ, ನೀವು ನಮ್ಮ ಜೊತೆಗೆ ಮುಕ್ತವಾಗಿ ಮಾತಾಡಿದಿರಿ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ಆಯ್ತು ಆಯ್ತು, ಹೋಗಿ ಬನ್ರಿ.
ಹೋಗಿ ಬರ್ತೀವಿ.